ನಮಸ್ಕಾರ. ಜನಪ್ರಿಯ ಮನೋವಿಜ್ಞಾನ ಮಾಲಿಕೆಗೆ ತಮಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ತಾವು ವಿಕಾಸಾತ್ಮಕ ಮನೋವಿಜ್ಞಾನ ಎಂಬ ವಿಷಯದ ಬಗ್ಗೆ ಸಂಕ್ಷಿಪ್ತ ಸಂಭಾಷಣರೂಪಿ ಧ್ವನಿಮುದ್ರಿಕೆಯ ಎರಡನೆಯ ಭಾಗ ಕೇಳಲಿದ್ದೀರಿ. ಧನ್ಯವಾದಗಳು.
ಶುಭೋದಯ. ನಾವು ಹುಟ್ಟಿದಾಗಿನಿಂದ ಆ ವಯಸ್ಸಾಗೋ ತನಕ ನಮ್ಮ ಯೋಚನೆಗಳು, ನಮ್ಮ ಭಾವನೆಗಳು, ನಮ್ಮ ಸಂಬಂಧಗಳು ಎಲ್ಲವೂ ಬದಲಾಗ್ತಾನೇ ಇರುತ್ತೆ ಅಲ್ವಾ?
ಹ್ಮ್ ಹೌದು.
ಈ ಇಡೀ ಪಯಣ ಇದೆಯಲ್ಲ, ಇದನ್ನ ಮನೋವಿಜ್ಞಾನ ಹೇಗ್ ನೋಡ್ತಿದೆ? ಇಂದು ನಾವು ಕೆಲವು ಮುಖ್ಯ ಸಿದ್ಧಾಂತಗಳನ್ನು ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಮಾನವನ ವಿಕಾಸ ಅನ್ನೋದು ಅದು ತುಂಬಾ ಸಂಕೀರ್ಣವಾದ ಪ್ರಕ್ರಿಯೆ. ಒಂದೇ ಥಿಯರಿ ಎಲ್ಲವನ್ನೂ ಹೇಳಕ್ಕಾಗಲ್ಲ.
ಸರಿ.
ಬೇರೆ ಬೇರೆ ಥಿಯರಿಗಳು ಬೇರೆ ಬೇರೆ ಆಯಾಮಗಳ ಮೇಲೆ ಬೆಳಕು ಚೆಲ್ಲುತ್ತೆ. ಒಂದೊಂದಾಗಿ ನೋಡೋಣ.
ಹಾಗಾದ್ರೆ ಮೊದಲು ಸಿಗ್ಮಂಡ್ ಫ್ರಾಯ್ಡ್ ಕಡೆ ಹೋಗೋಣವಾ? ಅವರ ಪ್ರಕಾರ ಬಾಲ್ಯದ ಅನುಭವಗಳು, ಸ್ಪೆಷಲಿ ಅವರು ಹೇಳೋ ಆ ಮನೋಲೈಂಗಿಕ ಹಂತಗಳು, ಅವು ನಮ್ಮ ವ್ಯಕ್ತಿತ್ವದ ಮೇಲೆ ದೊಡ್ಡ ಪ್ರಭಾವ ಬೀರುತ್ತೆ ಅಂತ.
ಹೌದು ಹೌದು. ಆ ಇಡ್, ಈಗೋ, ಸೂಪರ್ ಈಗೋ ಅಂತಾರಲ್ಲ, ಅಂದ್ರೆ ನಮ್ಮ ಮೂಲ ಆಸೆಗಳು, ವಾಸ್ತವತೆ ಮತ್ತೆ ನಮ್ಮ ನೈತಿಕತೆ, ಇದರ ನಡುವಿನ ಸಂಘರ್ಷ ಇದೆಯಲ್ಲ, ಅದು ಬಾಲ್ಯದಲ್ಲಿ ಶುರುವಾಗಿ ನಮ್ಮನ್ನ ರೂಪಿಸುತ್ತೆ ಅಂತ.
ಹ್ಮ್
ಈಗ ಆ ಒಡಿಪಸ್ ಕಾಂಪ್ಲೆಕ್ಸ್ ಅಂತ ಒಂದು ಉದಾಹರಣೆ ಕೊಡ್ತಾರೆ ಅವರು.
ಓಕೆ, ಅಂದ್ರೆ ಫ್ರಾಯ್ಡ್ ಅವರ ಐಡಿಯಾಗಳು ಸ್ವಲ್ಪ ವಿವಾದಾತ್ಮಕ ಆಗಿದ್ರೂ ಕೂಡ ಈ ಬಾಲ್ಯದ ನಮ್ಗೆ ಗೊತ್ತಿಲ್ಲದೆ ಇರೋ ಆ ವಿಷಯಗಳು, ಆ ಸಂಘರ್ಷಗಳು ನಮ್ಮ ಮುಂದಿನ ಜೀವನದ ಮೇಲೆ ಹೇಗೆ ಎಫೆಕ್ಟ್ ಮಾಡುತ್ತೆ ಅನ್ನೋದೆಲ್ಲ ತೋರಿಸ್ಕೊಟ್ರು ಅಲ್ವಾ?
ಖಂಡಿತವಾಗಿಯೂ. ಸೈಕೋಥೆರಪಿ ಮೇಲೆಲ್ಲ ಇದರ ಇಂಪ್ಯಾಕ್ಟ್ ತುಂಬಾ ದೊಡ್ಡದಿದೆ. ಸರಿ, ಫ್ರಾಯ್ಡ್ ಹೀಗೆ ನಮ್ಮ ಒಳಗಿನ ಪ್ರಪಂಚದ ಬಗ್ಗೆ ಮಾತಾಡಿದ್ರೆ, ಜಾನ್ ಬೌಲ್ಬಿ ನಮ್ಮ ಮೊದಲ ಹೊರಗಿನ ಸಂಬಂಧದ ಬಗ್ಗೆ ಗಮನ ಸೆಳೆದರು.
ಓ, ಬಾಂಧವ್ಯ ಸಿದ್ಧಾಂತ, ಅಟ್ಯಾಚ್ಮೆಂಟ್ ಥಿಯರಿ. ಅಂದ್ರೆ ಮಗು ಮತ್ತು ಪಾಲಕರ ನಡುವಿನ ಆ ಫಸ್ಟ್ ಎಮೋಷನಲ್ ಬಾಂಡ್, ಅದು ಮುಂದಿನ ಎಲ್ಲಾ ರಿಲೇಶನ್ಶಿಪ್ಸ್ಗೆ ಬೇಸಿದ್ದಾಗೆ ಅಂತ.
ಎಕ್ಸಾಕ್ಟ್ಲಿ. ಸುರಕ್ಷಿತ ಬಾಂಧವ್ಯ ಅಥವಾ ಸೆಕ್ಯೂರ್ ಅಟ್ಯಾಚ್ಮೆಂಟ್ ಇದ್ರೆ ಮಗುವಿಗೆ ಒಂದು ಭರವಸೆ ಇರುತ್ತೆ, ನಾನು ಸೇಫ್, ನನ್ನ ನೋಡ್ಕೊಳ್ಳಕ್ಕೆ ಯಾರೋ ಇದ್ದಾರೆ ಅಂತ.
ಹ್ಮ್
ಇದೇ ಭರವಸೆ ಮಗುವಿಗೆ ಧೈರ್ಯ ಕೊಡುತ್ತೆ. ಜಗತ್ತನ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ಒಂದು ಸೇಫ್ ಬೇಸ್ ಆಗುತ್ತೆ ಇದು. ಇದು ಚೈಲ್ಡ್ ಕೇರ್ ಪ್ರಾಕ್ಟೀಸಸ್ನಲ್ಲೆಲ್ಲ ದೊಡ್ಡ ಬದಲಾವಣೆ ತಂತು.
ಹೌದು.
ಆದ್ರೆ ಒಂದು ಟೀಕೆ ಏನಂದ್ರೆ, ಇದು ಎಲ್ಲಾ ಸಂಸ್ಕೃತಿಗಳಿಗೂ ಒಂದೇ ತರ ಅಪ್ಲೈ ಆಗುತ್ತಾ ಅನ್ನೋ ಪ್ರಶ್ನೆ ಇದೆ.
ಆಗ್ತಾರೆ. ಅವರ ಪರಿಸರ ವ್ಯವಸ್ಥೆ ಸಿದ್ಧಾಂತ. ಅಂದ್ರೆ ಮಗು ಬೆಳೆಯೋದು ಬರೀ ಫ್ಯಾಮಿಲಿ ಒಳಗಲ್ಲ ಅಲ್ವಾ?
ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಅದು. ಅವ್ರು ಹೇಳೋದು, ಮಗುವಿನ ಸುತ್ತ ಹಲವಾರು ಸಿಸ್ಟಮ್ಸ್ ಇರುತ್ತೆ. ಮೈಕ್ರೋಸಿಸ್ಟಮ್ ಅಂದ್ರೆ ತಕ್ಷಣದ ಪರಿಸರ, ಕುಟುಂಬ, ಶಾಲೆ.
ಹ್ಮ್
ಮೀಸೋ ಸಿಸ್ಟಮ್ ಅಂದ್ರೆ ಇವುಗಳ ನಡುವಿನ ಕನೆಕ್ಷನ್. ಎಕ್ಸೋಸಿಸ್ಟಮ್ ಅಂದ್ರೆ ಪೇರೆಂಟ್ಸ್ ವರ್ಕ್ ಪ್ಲೇಸ್ ತರ ಪರೋಕ್ಷ ಪ್ರಭಾವಗಳು. ಮ್ಯಾಕ್ರೋ ಸಿಸ್ಟಮ್ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಸಮಾಜ, ಸಂಸ್ಕೃತಿ.
ಹ್ಮ್ ಹ್ಮ್.
ಅಂದ್ರೆ ಒಂದು ಮಗುವನ್ನು ಬೆಳೆಸೋಕೆ ಒಂದು ಹಳ್ಳಿನೇ ಬೇಕು ಅನ್ನೋ ಹಾಗಾಯ್ತು.
ಹಾ, ಹೌದು, ಆ ಥರ ಇದಕ್ಕೊಂದು ಸೈಂಟಿಫಿಕ್ ಬೇಸ್ ಕೊಟ್ಟ ಹಾಗೆ. ಇದು ಎಜುಕೇಷನಲ್ ಪಾಲಿಸಿ, ಸೋಷಿಯಲ್ ಪಾಲಿಸಿಗಳ ಮೇಲೆಲ್ಲ ತುಂಬಾ ಪರಿಣಾಮ ಬೀರ್ತು. ಇನ್ನು ಬೆಳವಣಿಗೆಯ ಇನ್ನೊಂದು ಮುಖ್ಯವಾದ ಆಯಾಮ ಅಂದ್ರೆ ನೈತಿಕತೆ. ಲಾರೆನ್ಸ್ ಕೊಹ್ಲ್‌ಬರ್ಗ್ ಏನ್ ಹೇಳ್ತಾರೆ?
ಕೊಹ್ಲ್‌ಬರ್ಗ್ ಅವರು ನೈತಿಕ ತಾರ್ಕಿಕತೆ ಹೇಗೆ ಬೆಳೆಯುತ್ತೆ ಅಂತ ಮೂರು ಮುಖ್ಯ ಹಂತಗಳಲ್ಲಿ ಹೇಳಿದರು. ಮೊದಲಿಗೆ ಶಿಕ್ಷೆಗೆ ಹೆದರಿ ಪೂರ್ವ ಸಾಂಪ್ರದಾಯಿಕ ಸರಿ ತಪ್ಪುಗಳನ್ನು ಡಿಸೈಡ್ ಮಾಡಿದ್ರೆ, ಆಮೇಲೆ ಸಮಾಜದ ರೂಲ್ಸ್ ಪಾಲಿಸೋದು ಮುಖ್ಯ ಆಗುತ್ತೆ, ಸಾಂಪ್ರದಾಯಿಕ.
ಹ್ಮ್
ಕೊನೆಗೆ ವ್ಯಕ್ತಿ ತನ್ನದೇ ಆದ ಯೂನಿವರ್ಸಲ್ ಪ್ರಿನ್ಸಿಪಲ್ಸ್ ಮೇಲೆ ನಿರ್ಧಾರ ತಗೊಳ್ತಾನೆ, ಉತ್ತರ ಸಾಂಪ್ರದಾಯಿಕ.
ಈ ಮಾಡೆಲ್ ನೈತಿಕ ಶಿಕ್ಷಣಕ್ಕೆಲ್ಲ ಹೆಲ್ಪ್ ಆಗಿದೆ. ಆದ್ರೆ ಇದು ಕೂಡ ಟೀಕೆಗೆ ಒಳಗಾಗಿದೆ. ಇದು ಹೆಚ್ಚಾಗಿ ಹುಡುಗರ ಸಾಂಪರ್ ಮೇಲೆ ಬೇಸಾಗಿತ್ತು, ಮತ್ತೆ ಬೇರೆ ಬೇರೆ ಕಲ್ಚರ್ಸ್ನಲ್ಲಿ ಇದು ಬೇರೆ ತರ ಇರ್ಬೋದು ಅಂತ.
ಹೌದು, ಆ ಪ್ರಶ್ನೆ ಬರುತ್ತೆ, ಮೊರಾಲಿಟಿ ಎಲ್ರಿಗೂ ಒಂದೇನಾ?
ಅದೇ. ಈ ಪ್ರಶ್ನೆಗೆ ಒಂದು ರೀತಿ ಉತ್ತರ ಅಥವಾ ಇನ್ನೊಂದು ಪರ್ಸ್ಪೆಕ್ಟಿವ್ ಕೊಟ್ಟ ಹಾಗೆ ಕ್ಯಾರೋಲ್ ಗಿಲಿಗನ್ ಬಂದ್ರು. ಅವರು ಕೋಲ್ಬರ್ಗ್ಗೆ ಒಂದು ರೀತಿ ರೆಸ್ಪಾಂಡ್ ಮಾಡಿದ್ರು.
ಹೌದು, ಆರೈಕೆಯ ನೈತಿಕತೆ ಅಥವಾ ಎಥಿಕ್ಸ್ ಆಫ್ ಕೇರ್ ಬಗ್ಗೆ ಮಾತಾಡಿದ್ರು. ಅಂದ್ರೆ ಸಂಬಂಧಗಳು, ಎಂಪತಿ, ಜವಾಬ್ದಾರಿಗಳು ಇವೆಲ್ಲ ನೈತಿಕ ನಿರ್ಧಾರಗಳಲ್ಲಿ ಮುಖ್ಯ, ವಿಶೇಷವಾಗಿ ಮಹಿಳೆಯರಲ್ಲಿ ಅಂತ ವಾದಿಸಿದ್ರು. ಇದು ಕೊಹ್ಲ್‌ಬರ್ಗ್ ಹೇಳಿದ ನ್ಯಾಯದ ನೈತಿಕತೆಗಿಂತ ಬೇರೆ.
ಕರೆಕ್ಟ್. ಗಿಲ್ಲಿಗನ್ ಅವರ ಕೆಲಸ ಅದು ನೈತಿಕತೆಯ ಚರ್ಚೆಯನ್ನ ವಿಸ್ತಾರ ಮಾಡ್ತು. ಬರೀ ರೂಲ್ಸ್, ಪ್ರಿನ್ಸಿಪಲ್ಸ್ ಅಲ್ಲ, ರಿಲೇಶನ್ಶಿಪ್ಸ್ ಕೂಡ ಇಂಪಾರ್ಟೆಂಟ್ ಅಂತ ತೋರ್ಸ್ಕೊಟ್ರು. ಇದು ಬರೀ ಜೆಂಡರ್ ಪ್ರಶ್ನೆ ಅಲ್ಲ, ನೈತಿಕತೆಯನ್ನ ನಾವು ಹೇಗ್ ನೋಡ್ತೀವಿ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡಿಸ್ತು.
ಹ್ಮ್ ಇನ್ನು ಬೆಳವಣಿಗೆಯಲ್ಲಿ ಇನ್ನೊಂದು ಆಶ್ಚರ್ಯ ಅಂದ್ರೆ ಭಾಷೆ ಕಲಿಯೋದು ಅಲ್ವಾ? ಮಕ್ಕಳು ಎಷ್ಟು ಬೇಗ ಅಷ್ಟು ಕಾಂಪ್ಲೆಕ್ಸ್ ಆದ ಭಾಷೆಯನ್ನ ಹೇಗ್ ಕಲ್ತು ಬಿಡ್ತಾರೆ? ಇಲ್ಲಿ ಮತ್ತೆ ಎರಡು ಮುಖ್ಯ ವಾದಗಳು ಬರುತ್ತೆ, ನೋಮ್ ಚಾಮ್ಸ್ಕಿ ಮತ್ತೆ ಬಿ ಎಫ್ ಸ್ಕಿನ್ನರ್.
ಹಾ, ಇದು ಮನೋವಿಜ್ಞಾನದ ಒಂದು ಕ್ಲಾಸಿಕ್ ಚರ್ಚೆ, ನೇಚರ್ ವರ್ಸಸ್ ನರ್ಚರ್, ಸ್ವಭಾವನಾ ಅಥವಾ ಪೋಷಣೆನಾ ಅಂತ. ಚಾಮ್ಸ್ಕಿ ಪ್ರಕಾರ ನಮ್ಮ ಬ್ರೇನ್ನಲ್ಲೇ ಒಂದು language acquisition device, L A D ಅಂತ ಇರುತ್ತೆ.
ಓಕೆ.
ಅಂದ್ರೆ ಗ್ರಾಮರ್ ರೂಲ್ಸ್ನ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಜನ್ಮಜಾತ ಕೆಪಾಸಿಟಿ ಇದೆ. ಅದಕ್ಕೆ ಮಕ್ಕಳು ತಾವಾಗೆ ಹೊಸ ವಾಕ್ಯಗಳನ್ನೆಲ್ಲ ಹೇಳ್ತಾರೆ, ಕೇಳಿರ್ದಿದ್ರೂ ಕೂಡ.
ಆದರೆ ಸ್ಕಿನ್ನರ್ ಹೇಳೋದು ಪೂರ್ತಿ ಬೇರೆ. ಅವರು ಹೇಳೋದು ಭಾಷೆ ಕಲಿಯೋದು ಅಂದ್ರೆ ಅದು ಅನುಕರಣೆ ಮತ್ತೆ ಬಲವರ್ಧನೆ, ಅಂದ್ರೆ ರಿವಾರ್ಡ್.
ಹೌದು, ಮಗು ಅಮ್ಮ ಅಂದಾಗ ಎಲ್ಲರೂ ಖುಷಿಪಟ್ಟು ನಗ್ತಾರಲ್ಲ, ಆ ಪ್ರಶಂಸೆ ಆ ಶಬ್ದವನ್ನು ಮತ್ತೆ ಹೇಳೋಕೆ ಪ್ರೋತ್ಸಾಹ ಕೊಡುತ್ತೆ.
ಸೊ ಇಲ್ಲಿ ಯಾವುದು ಸರಿ?
ಬಹುಶಃ ಸತ್ಯ ಇವೆರಡರ ಮಧ್ಯೆ ಎಲ್ಲೋ ಇರ್ಬೋದು.
ನಮ್ಮಲ್ಲಿ ಜನ್ಮಜಾತ ಸಾಮರ್ಥ್ಯನೂ ಇರುತ್ತೆ, ಜೊತೆಗೆ ನಮ್ಮ ಪರಿಸರ, ನಮಗೆ ಸಿಗೋ ಪ್ರೋತ್ಸಾಹ ಎರಡೂ ಸೇರಿ ಭಾಷೆ ಕಲಿಯೋಕೆ ಸಹಾಯ ಮಾಡುತ್ತೆ.
ಹಾಗಾದ್ರೆ ಈ ಎಲ್ಲ ಬೇರೆ ಬೇರೆ ಸಿದ್ಧಾಂತಗಳಿಂದ ನಮಗೇನ್ ಗೊತ್ತಾಯ್ತು? ಫ್ರಾಯ್ಡ್ನ ಆಳ ಮನಸ್ಸಿನಿಂದ ಹಿಡಿದು ಬೌಲ್ಬಿನ ಅಟ್ಯಾಚ್ಮೆಂಟ್, ಬ್ರಾನ್ಫೆನ್ ಬ್ರೆನರ್ನ ಸೋಷಿಯಲ್ ನೆಟ್ವರ್ಕ್, ಕೋಲ್ಬರ್ಗ್ ಗಿಲಿಗನ್ನ ನೈತಿಕ ದಿಕ್ಸೂಚಿ, ಚೋಮ್ಸ್ಕಿ ಸ್ಕಿನ್ನರ್ನ ಭಾಷಾ ರಹಸ್ಯ, ಪ್ರತಿಯೊಂದು ನಮ್ಮ ಬೆಳವಣಿಗೆಯ ಕಥೆಯ ಒಂದೊಂದು ಭಾಗವನ್ನ ಬಿಚ್ಚಿಟ್ಟಿದೆ.
ಖಂಡಿತ. ಇವು ಬರೀ ಥಿಯೋರಿಗಳಲ್ಲ. ಶಿಕ್ಷಣ, ಪಾಲನೆ, ಥೆರಪಿ, ಸೋಷಿಯಲ್ ಪಾಲಿಸಿ ಎಲ್ಲದರ ಮೇಲೂ ಇವುಗಳ ಪ್ರಭಾವ ಇದೆ. ಆದ್ರೆ ಕೊನೇದಾಗಿ ಯೋಚನಿಸಬೇಕಾದ ಒಂದು ವಿಷಯ ಇದೆ. ಈ ಎಲ್ಲಾ ಬೇರೆ ಬೇರೆ ನೋಟಗಳನ್ನು ಒಟ್ಟಿಗೆ ಹೇಗೆ ನೋಡ್ಬೋದು?
ಹ್ಮ್.
ಒಬ್ಬ ವ್ಯಕ್ತಿಯ ಜೀವನದ ಪಯಣ ಇದೆಯಲ್ಲ, ಅದರಲ್ಲಿ ಎಲ್ರಿಗೂ ಅನ್ವಯ ಆಗೋ ಕೆಲವು ಸಾಮಾನ್ಯ ಮಾದರಿಗಳೂ ಇರುತ್ತೆ, ಜೊತೆಗೆ ಅವರೇದಾದ ವೈಯಕ್ತಿಕ, ಸಾಂಸ್ಕೃತಿಕ ವಿಶೇಷತೆಗಳೂ ಇರುತ್ತೆ. ಇವೆರಡನ್ನೂ ಸೇರ್ಸಿ ಒಬ್ಬ ವ್ಯಕ್ತಿಯನ್ನ, ಆ ವ್ಯಕ್ತಿಯ ಬೆಳವಣಿಗೆಯನ್ನ ಹೆಚ್ಚು ಸಮಗ್ರವಾಗಿ ಅರ್ಥ ಮಾಡ್ಕೊಳ್ಳೋಕೆ ಈ ಎಲ್ಲ ಸಿದ್ಧಾಂತಗಳು ಹೇಗೆ ಸಹಾಯ ಮಾಡಬಹುದು? ಇದು ನಾವೆಲ್ಲ ಯೋಚಿಸ್ಬೇಕಾದ ವಿಷಯ.
ಕೇಳುಗರೆ, ತಾವು ಇಂದಿನ ಸಂಚಿಕೆಯಲ್ಲಿ ವಿಕಾಸಾತ್ಮಕ ಮನೋವಿಜ್ಞಾನದ ಬಗ್ಗೆ ಸಂಕ್ಷಿಪ್ತ ಧ್ವನಿಮುದ್ರಿಕೆಯನ್ನು ಕೇಳಿದಿರಿ. ಈ ಸಂಚಿಕೆಗಾಗಿ ದಿವಂಗತ ಶ್ರೀಮಾನ್ ಪ್ರೊಫೆಸರ್ ನಟರಾಜ್ ರವರ ವಿಕಾಸಾತ್ಮಕ ಮನೋವಿಜ್ಞಾನ ಎಂಬ ಗ್ರಂಥವನ್ನು ಪರಾಮರ್ಶನ ಆಕರವಾಗಿ ಬಳಸಲಾಗಿದೆ. ಗ್ರಂಥಕರ್ತೃಗಳಿಗೆ ಕೃತಜ್ಞತೆಗಳು. ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.